ನಮಸ್ಕಾರ. ಕಳೆದ ಮೂರು ದಿನಗಳಿಂದ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮದಲ್ಲಿ ಬೆನಕನಹಳ್ಳಿ ಬಗ್ಗೆ, ಬೆನಕನಹಳ್ಳಿ ಗ್ರಾಮ ಪಂಚಾಯತಿ ಬಗ್ಗೆ ಹೊನ್ನಾಳಿ ಕ್ಷೇತ್ರ ಶಾಸಕ ಶಾಂತನಗೌಡ ಸ್ವಗ್ರಾಮ ಅನ್ನೋ ರೀತಿಯಲ್ಲಿ ಪತ್ರಿಕೆಯಲ್ಲಿ ಬರ್ತಾ ಇದೆ, ಮಾಧ್ಯಮದಲ್ಲೂ ಬರ್ತಾ ಇದೆ. ನಾನು ಸಹ ಪತ್ರಿಕೆಯಲ್ಲಿ ಬಂದಾದ್ಮೇಲೆ, ಮಾಧ್ಯಮ ಬಂದಾದ ಮೇಲೆ ಆ ವಿಷಯ ನನ್ನ ಗಮನಕ್ಕೆ ಬಂದಿದೆ. ಅಲ್ಲಿವರೆಗೂ ನನ್ನ ಗಮನಕ್ಕೆ ಬಂದಿರಲಿಲ್ಲ. ನಾನು ಬಂದಾದ್ಮೇಲೆ ವಿಚಾರಿಸಲಾಗಿ ಅದು ವೈಯಕ್ತಿಕವಾಗಿ ಗ್ರಾಮ ಪಂಚಾಯತಿಯ ಮೆಂಬರ್ಗಳು ವೈಮನಸ್ಸಿನ ಅಲ್ಲಿ ಯಾವುದೂ ಮೇಲ್ಜಾತಿ ಕೀಳ್ಜಾತಿ ಅಂತ ಭಾವನೆ ಇಲ್ಲ. ನಮ್ಮ ತಾಲೂಕಿನಲ್ಲಿ ಸ್ವತಂತ್ರ ಪೂರ್ವದಲ್ಲೇ ನಮ್ಮ ಅಪ್ಪ ಎಮ್ ಎಲ್ ಎ ಆಗಿದ್ದ ಮಹಾರಾಜ ಕಾಲದಾಗೆ. ನಮ್ಮ ಅಣ್ಣರು ಎರಡು ಬಾರಿ ಎಮ್ ಎಲ್ ಎ, ನಾನು ಮೂರು ಬಾರಿ ಎಮ್ ಎಲ್ ಎ. ಯಾವುದೂ ಸಹ ಆತ ಆ ಥರ ವಾತಾವರಣ ನಮ್ಮ ಮನೆತನವೇ ಕಂಡಿಲ್ಲ, ಕಾಣೋದೂ ಇಲ್ಲ. ನಾನು ಸಹ ಶಾಸಕನಾದ ಮೇಲೆ ಮೂವತ್ತು ಲಕ್ಷ ರೂಪಾಯಿದಲ್ಲಿ ಯಾವುದೇ ಆದಂಥ ದುರ್ಗಮ್ಮನ ದೇವಸ್ಥಾನ ಕಟ್ಟಿಸ್ಕೊಡ್ತಾನೆ. ನಾನು ಸ್ವಂತ ನನ್ನ ಖಾತೆ ಅನುಭವ ಇರ್ತಕ್ಕಂಥ ಈ ಒಂದು ಎಕರೆ ಜಮೀನನ್ನು ಊರ ಪಕ್ಕದಲ್ಲಿ ಇವತ್ತು ಕೋಟಿ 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 ಕೊಟ್ಟು, ಎರಡು ಕೋಟಿ ಮೂರು ಕೋಟಿ ಕೊಟ್ಟರು ಸಿಗಲ್ಲ ಅಂತಂದ್ರೆ ನಾನು ಇಪ್ಪತ್ತು ಗುಂಟೆಯನ್ನು ಪರಿಶಿಷ್ಟ ಜಾತಿಯವರಿಗೆ, ಇಪ್ಪತ್ತು ಪರಿಶಿಷ್ಟ ಪಂಡ ಪಂಗಡಿಗೆ ಕೊಟ್ಟಿದ್ದೇನೆ. ಅದೇ ರೀತಿ ನಾಳೆ ನವೆಂಬರ್ ಇಪ್ಪತ್ತಾರಕ್ಕೆ ಬರ್ತಕ್ಕಂಥ ಅದಕ್ಕೆ ಅಂಬೇಡ್ಕರ್ ಜಯಂತಿ ದಿವಸ ನಮ್ಮ ಊರಿನಲ್ಲೇ ನಾನು ಸ್ವಂತ ದುಡ್ಡಿನಿಂದ ಅಂಬೇ ಬುದ್ಧ ಬಸವ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡ್ತಂತ ಈಗಾಗಲೇ ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ಹೇಳಿದ್ದೀನಿ. ಆದ್ರಿಂದ ನಮ್ಮೂರಲ್ಲಿ ಅಂತ ಯಾವುದೂ ವಾತಾವರಣ ಇಲ್ಲ, ಅಂತ ಆ ಅವಕಾಶ ಇಲ್ಲ. ಇದು ಅವರ ಮೆಂಬರ್ಗಳ ವೈಯಕ್ತಿಕ ದೃಷ್ಟಿಯಿಂದ ಅವರು ಈ ರೀತಿ ಪೇಪರ್ಗೆ ಹಾಕ್ಸಿದ್ರೆ ಇಲ್ಲ. ಬೇಕಾದ್ರೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇರ್ಬೋದು, ಯಾವ ಪೊಲೀಸ್ ಇಲಾಖೆ ಇರಲಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಬಂದು ಖುದ್ದು ಖುದ್ದ ಊರಿಗೆ ಹೋಗಿ ತಾವು ಅದ್ರ ಬಗ್ಗೆ ವಸ್ತುಸ್ಥಿತಿಯನ್ನು ತಿಳ್ಕೊಳ್ಳಿ ಅಂತಕ್ಕಂಥ ವಿನಂತಿ ತಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾನೆ. ಎಲ್ಲ ವರ್ಗದವರು ಸಹ ಸೇರ್ಕೊಂಡು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆ ಜೊತೆಗೆ ಎಲ್ಲ ವರ್ಗದವರು ನಮ್ಮ ತಾಲೂಕಿಗೆ ಸೇರ್ಕೊಂಡು ಮೂವತ್ತು ಲಕ್ಷ ರೂಪಾಯಿ ಅವ್ರು ಕೊಟ್ಟಿದ್ದಾರೆ, ಮೂವತ್ತು ಲಕ್ಷ ನಾನು ಸರ್ಕಾರ ಕೊಟ್ಟಿದ್ದೀನಿ. ಅಲ್ಲಿ ಇಲ್ಲಿ ಅಸ್ಪೃಶ್ಯತೆ ಅಸ್ಪೃಶ್ಯತೆ ಅಸ- ಅಸ- ಮೇಲ್ಜಾತಿ ಕೀಳ್ಜಾತಿ ಅಂತ ಪ್ರಶ್ನೆ ನಮ್ಮ ಊರಲ್ಲೇ ಇಲ್ಲ. ಇದು ಕೇವಲ ಕೆಲವು ವ್ಯಕ್ತಿಗಳ ಸೃಷ್ಟಿಯಿಂದ ಆಗಿರ್ತಕ್ಕಂಥ ಒಂದು ಚಿಂತನೆ ಅಂತ ಹೇಳ್ತಾರೆ. ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ.